Hi hello good morning, welcome back to my YouTube channel. ತುಂಬ ದಿನ ಆಗ್ಬಿಟ್ಟಿದೆ ಬ್ಲಾಗೇ ಮಾಡಿಲ್ಲ. ಸೊ ನನ್ನ ಮಗಳಿಗೆ ಎಸ್ ಎ ಒನ್ ಸ್ಟಾರ್ಟ್ ಆಗ್ತಾಯಿದೆ, ಹಾಗಾಗಿ ರಿವಿಷನ್ಸು ಮತ್ತು ಓರಲ್ಸು ಇದೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಅವಳು ಪ್ರಿಪೇರ್ ಮಾಡೋದೇ ಆಗ್ಬಿಟ್ಟಿದೆ. ಸೊ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಬಿಸಿಬೇಳೆಭಾತ್ ಇಟ್ಟಿದ್ದೀನಿ ಕುಕ್ ಆಗೋಕ್ಕೆ. ಸೊ ಹಾಗಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ ನಾನು. ಪ್ರತಿ ಸತಿನೂ ಬಿಸಿಬೇಳೆಭಾತ್ಗೆ ಅಲ್ಲೇ ಪೌಡರ್ ಮಾಡಿ ಹಾಕುವಂಥದ್ದು. ಸೊ ನಿಮ್ಗೇನು ಶೇರ್ ಮಾಡಲ್ಲ ಪೌಡರ್ ಹೇಗೆ ಮಾಡೋದು ಅಂತ, ತುಂಬ ಸತಿ ಹಾಕಿದ್ದೀನಿ, ಹಾಗಾಗಿ ಶೇರ್ ಮಾಡಲ್ಲ. ಓಕೆ, ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ನೆನ್ನೆನೂ ಮಳೆ ಬಂದಿದೆ. ಪಾಪ ನನ್ನ ಮಗಳು ರಿವಿಷನ್ ಓರಲ್ಲಿರೋದಕ್ಕೆ ಬೆಳಿಗ್ಗೆನೇ ಎದ್ದೇಳ್ತಾಳೆ ಆ ಐದು ಗಂಟೆಗೆ.
ನಿದ್ದೆನೇ ಇಲ್ಲ ಸರಿಗೆ.
ಜಡ ನೋಡಿ ಹೆಂಗೆ ಹಾಕೊಂಡ್ರೆ, ಸ್ನಾನಕ್ಕೆ ಹೋಗಿದ್ಲಲ್ಲ ಅದಕ್ಕೆ ಸರಿಗೆ ನಿದ್ದೆನೇ ಇಲ್ಲ ಪಾಪ ಅವಳಿಗೆ. ಏನೋ ಮಾಡೋಕ್ಕಾಗಲ್ಲ, ಓದೋ ಟೈಮಲ್ಲಿ ಓದಬೇಕು. ಇನ್ನೊಂದು ವಾರ ಇನ್ನೊಂದು ವಾರ ಅಲ್ಲ, ಇನ್ನೊಂದು ವಾರ ಆದರೆ ರಜೆ ಕೊಟ್ಬಿಡ್ತಾನೆ.
ಒಂದು ವಾರನೇ.
ಅಲ್ಲಿವರೆಗೂ ಸ್ವಲ್ಪ ಸ್ಟ್ರಗಲ್. ಸೊ ಹಾಗಾಗಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೀನಿ, ವ್ಲಾಗೇ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತು ಎದ್ದು ಕಿಚನಿಗೆ ಬಂದ ತಕ್ಷಣ ವ್ಲಾಗ್ ಮಾಡ್ತಾಯಿದ್ದೀನಿ, ಏನೂ ರೆಡಿ ಆಗಿಲ್ಲ. ಹಾಗಾಗಿ ಮತ್ತಿನ್ನ ಆಮೇಲೆ ಮಾಡೋಣ ಅಂದರೆ ಮಾಡೋಕ್ಕೆ ಆಗಲ್ಲ, ಹಂಗೆ ಹಿಂಗೆ ಮೂಡ್ ಔಟ್ ಆಗ್ತಾನೆ ಮೂಡ್ ಔಟ್ ಆಗ್ತಾನೆ ಇರುತ್ತೆ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೆ ಹೋಗುತ್ತೆ ಡೈಲಿ ರೊಟೀನ್ ತೋರಿಸ್ತೀನಿ ಬನ್ನಿ. ನಾವು ಮಾಮೂಲಿ ಮಾಡೋ ಹಾಗೆ ಕೆಲಸ ಹೇಗೆ ಹೋಗುತ್ತೆ ಅಂತ. ರೀಲ್ಸ್ ಮಾಡಬೇಕು ಕಾಮಿಡಿದು. ನಮ್ಮ ಮನೆಯವರು ನೆನ್ನೆ ಮೊನ್ನೆ ಎಲ್ಲ ಬ್ಯುಸಿ ಇದ್ದಾರೆ, ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಬೆಳಿಗ್ಗೆನೆ ಮಾಡಿದ್ರೇ ಅದನ್ನು ಮಾಡೋಕ್ಕಾಗೋದು, ಇಲ್ಲಾಂದರೆ ಮಾಡೋಕ್ಕೆ ಆಗಲ್ಲ. ನೋಡೋಣ ಅವ್ರು ಎಷ್ಟು ಬೇಗ ಎದ್ದೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ಸು.
ಹರಿಣ ಮನ್ಗವ್ರು ಅವರಿಬ್ರು.
ಎಲ್ಲ ಮನೆಗೆ ಅವರು ನಮ್ಮ ಮನೆಯವರು. ಓಕೆ, ಆಮೇಲೆ ಸಿಗ್ತೀನಿ, ಪ್ರಿಪೇರ್ ಮಾಡ್ಕೋಬೇಕು ಬ್ರೇಕ್ಫಾಸ್ಟ್. ಸೊ ಫ್ರೆಂಡ್ಸ್, ರೀಲ್ಸ್ ಮಾಡೋಕ್ಕೆ ಅಂತ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಮಾರ್ನಿಂಗೇ ರೀಲ್ಸ್ ಮಾಡಬೇಕು, ಕಾಮಿಡಿ ರೀಲ್ಸು ನಮ್ಮ ಮನೇಲಿ. ಇಲ್ಲ ಅಂದರೆ ನಮ್ಮ ಯಜಮಾನ್ರು ಸಪೋರ್ಟ್ ಮಾಡಲ್ಲ, ಯಾಕಂದ್ರೆ ಅವ್ರು ಬರೋದೇ ರಾತ್ರಿ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಸೊ ನಮ್ಮ ಮಗಳು ಅಲ್ಲಿ ಇಲ್ಲಿ ಬಿಸಾಕಿರೋ I D card, tie, belt ಎಲ್ಲ ಹುಡ್ಕೊಂಡು ಹಾಕೊಂಡವ್ರೆ. ಏನಪ್ಪ? ಹ್ಞೂ, ಇವ್ರು ರೆಡಿ ಆಗೋರು ಎದ್ದು. ನಮ್ಮಲ್ಲಿ ರೇಷನ್ ತರೋಕ್ಕೆ ಟೈಮ್ ಇಲ್ಲದೆ ರಾತ್ರಿ ಹನ್ನೊಂದು ಗಂಟೆಲ್ಲ ಹತ್ತುವರೆ ಎಲ್ಲ ಬ್ಲಿಂಕಿಟಲ್ಲಿ ಬುಕ್ ಮಾಡಿ ತರಿಸಿದ್ದಾರೆ ಶುಗರ್ ಎಲ್ಲ. ಆ ಬ್ಯಾಗಿಗೇನೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ನಂಗೆ ಹತ್ತು ರೂಪಾಯಿ ಕೊಡೋಕ್ಕೆ ಎಷ್ಟು ಅವತಾರ ಆಡ್ತಾರೆ ಗೊತ್ತಾ? ಕೊಡೋದೇ ಇಲ್ಲ. ಆ ಬರೀ ಆ ಕವರ್ಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಆಗೈತೆ. ಬ್ಲಿಂಕಿಟಲ್ಲಿ ತರಿಸೋರೆ. ರೇಷನ್ ತಗೋಬ ಅಂತ ಭಾನುವಾರನೇ ಹೇಳಿದ್ದೀನಿ, ತರದೆ ಬರೀ ಸೋಂಬೇರಿತನ ಮಾಡ್ಕೊಂಡು ರಾತ್ರಿ ಬ್ಲಿಂಕಿಟಲ್ಲಿ ತರಿಸ್ಕೊಂಡವ್ರೆ. ಅವ್ರಿಗೆ ಹಾಗೆ ಆಗ್ಬೇಕು. ಇಪ್ಪತ್ತು ರೂಪಾಯಿ ಹೊಟ್ಟೆ ಎಲ್ಲ ಉರಿತೈತೆ ಬರೀ ಆ ಕವರ್ಗೆ. ಅದು ಏನೋ ಪೇಪರ್ ಕವರು, ಅದು ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ, ಒದ್ದೆ ಆದರೆ ಹೋಯ್ತು. ನಮ್ಮ ಮಗಳು ರೆಡಿಯಾಗಿ ಹೊರಟಿದ್ದಾರೆ. ಬಾಯ್ ಬಾಯ್, ಶಿಯೋ, ಟಾಟಾ. ಇವನೊಬ್ಬರು ರೆಡಿಯಾಗವನು, ಇವನು ಸ್ಕೂಲ್ಗೆ ಹೋಯ್ತಾನಂತ. ಇವನು ಸ್ಕೂಲ್ಗೆ ಹೋಗ್ತೀಯಪ್ಪ ನೀನು? ಏಂತಿಗೆ ಹೋಗ್ತೀಯಪ್ಪ ನೀನು?
ಏನ ಚಾಕ್ಲೇಟ್ ಜ್ಯೂಸ್ ಮನೇಲೇ ಇದೆ, ನಾನು ಔಸಿಟ್ಟಿದ್ದೀನಿ, ಸುಮ್ಮನಿರು ಕೊಡ್ತೀನಿ, ಗೊತ್ತಾಯ್ತಾ? ಓಹೋ ಬಂದ್ಬಿಟ್ಟ ಚಾಕ್ಲೇಟ್ ಜ್ಯೂಸಿಗೆ. ಮತ್ತೆ ಅಂಗಡಿಗೆ ಹೋಗ್ಬಿಟ್ಟು ಎರಡು ಗುಡ್ಡೆ ಬಿಸ್ಕೆಟ್ ತಗೊಂಬರ ಅವನಿಗೆ ತಿನ್ಸಕ್ಕೆ ಅಂದರೆ ಚಾಕ್ಲೇಟ್ ತಗೊಬಂದವಳೆ. ಅವನಿಗೊಂದು ತಗೊಬರೆ ಅಂದರೆ ತಗೋ ಅಂದ್ಬಿಟ್ಟು ಎಲ್ಲ ಮುರಿದ್ಬಿಟ್ಟು ಕೊಟ್ಬಿಟ್ಟು ಹೋಯ್ತವಳೆ. ನೆಮ್ಮದಿ ಒಂದು ಕಾಫಿ ಕುಡಿಯೋಕೆ ಬಿಡಲ್ಲ ನಮ್ಮ ಹುಡುಗರು.
ಪಪ್ಪ ಸಾಯಂಕಾಲ ಕೇಳಿ ಐತೆ.
ಇವನೊಬ್ಬ ಏನ್ನ
ಪಪ್ಪ ಸಾಯಂಕಾಲ ಕೇಳಿ ನಿನ್ನ ಹೆಸರು ಹೇಳೋದು.
ಏನ್ನ ಕೇಳೋದು?
ನಾನು ಇಸ್ಕೊಂಡಿರೋದು.
ತಿನ್ನು ಮತ್ತೆ.
ಹ್ಮ್ ಹ್ಮ್ ಅವ್ನು ತಿಂತಾನೆ ಇವಾಗ.
ಆ ಮಗು ತಿಂತ ಇವಾಗ? ಎಲ್ಲಿ ತಿಂದ?
ಹ್ಮ್ ಆಮೇಲೆ ಬೇಕಂತ ಚಾಕ್ಲೇಟ್ ಆಗಲ್ಲ.
ತಿನ್ನು ತಗೋ. ಬೇಡ, ಅವ್ನು ತಿಂದಿಲ್ಲ ತಗೋ.
ಮುರ್ದಾಕ್ಬಿಟ್ಟೆ ಅದು ಮುರ್ದಾಕು.
ನೀನೇ ಮುರಿದು ಕೊಟ್ಟಿರೋದು. ವದೆ ಕೊಡ್ತೀನಿ ಇವಾಗ, ತಗೊಂಡ್ ತಿನ್ನು. ಚೆಲ್ಬೇಡ ಕಾಫಿಯಲ್ಲಿ, ತಿನ್ಕೋ. ಹೆಂಗ ಆಡ್ತಾಳೆ ಗೊತ್ತಾ? ಅಬ್ಬಾ ಅಬ್ಬಾ, ಆ ಮೊವೆ ಎಷ್ಟು ಚಿಕ್ಕದು, ಆ ಮಗಿಗಿಂತ ಇವಳೇ ಆಡ್ತಾಳತ್ತಿ.
ಅವನ್ ಅವ್ನು ತಿಂದ.
ಅವರೇ ಬಿಸ್ಕೆಟ್ ತಿಂತಿದ್ ಅಲ್ವೇ? ಅವ್ನಿಗೊಂದ್ ಚೂರು ತಿನ್ಸ್ಬಿಟ್ಟು ತಿಂದ ತಿಂದ ವದೆ ಕೊಡ್ ನಿನ್ಗೆ ಇವತ್ತು ಗ್ಯಾರಂಟಿ ವದೆ ಇದೆ, ಅದಕ್ಕೆ ಹೆಂಗ ಆಡ್ತಾ ಇದೀಯಾ?
ನಮ್ಮ ಪಪ್ಪ ಬರ್ಲಿ, ನಾನು
ಏನ್ ನಿಮ್ ಪಾಪ ಬಂದ್ರೆ ಹೇಳೋದ್ ನೀನು?
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ನೀ ಮಾಡೋ ಕೆಲಸ ಎಲ್ಲ. ನೀನ್ ಇಷ್ಟು ದೊಡ್ಡ ಕತ್ತೆ ಆಗಿದ್ಯಾ, ಬುದ್ಧಿ ಇದೆಯಾ ನಿಂಗೆ?
ಇಲ್ಲ
ಅವನು ಕಾಫಿ ಕೊಡೆ.
ತಗೊಳ.
ಆ ಲೋಟದಲ್ಲಿ ಇತ್ತಲ್ಲ ಇನ್ನ ಅದೇ ಎತ್ಕೋಗ್ ನೀನು. ಇವಳು ಮೋಸ್ಟ್ಲಿ ಮೆಂಟ್ಲಾಗ್ಬಿಟ್ಟವಳು ಇವತ್ತು, ಮೆಂಟ್ಲಮ್ಮ.
ನಾನು ಅಪ್ಪನಿಗೆ ಹೇಳ್ತೀನಿ.
ಹ್ಞೂ, ನೀನು ಹೇಳ್ತೀಯಾ? ನೀನು ಹೇಳು, ನೀನು ಹೇಳು. ಲೂಸ್ ಆಗ್ಬಿಟ್ಟವ್ರು ನಮ್ಮ ಮನೆಯವರೆಲ್ಲ.
ನಂಗೆ ರೋಜಿದೆ.
ಏ ಏಯ್ ಮುಚ್ಚು ಬಾಯ್. ಪಾಪ ಒಂದು ಕಾಫಿ ಕುಡಿಯೋಕೆ ಬಿಡಲ್ಲ. ಓಪನ್ ಮಾಡಿ ಬಿಸ್ಕೆಟು. ಇವಳಂತೂ ಏನು ಆಡ್ತಾವಳು ಗೊತ್ತಾ ಈ ನಡುವೆ, ಓವರಾಗಿ
ಈ ನನ್ನ ಮಗನು, ಈ ಲೋಫರ್ ನನ್ ಮಕ್ಳು ಇಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಉರ್ಸ್ತಾವ್ರು. ಆ ಭಗವಂತನ ನೋಡಿದ್ರೆ.
ಆಡ್ತಾವಳೆ.
ನೇನಿರೋದು
ಏ ನಿಮ್ಮ ಬಾಯಿ ಮುಚ್ಚ.
ಅಕ್ಕನಿಗೆ ಹೇಳ್ತಿ ಇವಾಗ.
ಇವ್ರು ಜಗಳ ಬಿಡ್ಸೋದೇ ಆಗ್ಬಿಡುತ್ತೆ ನನಗೆ. ಥೂ,
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವನು ಎಂತ ಇರ್ಬೇಡ ಏನು ನನಗೆ ನನಗೆ ಇವಮ್ಮ ಹೇಳಿದ್ರು ಅಂದ್ಬಿಟ್ಟು ಅವನು ನನಗೆ ಪೆನ್ಸಿಲ್ ಇಷ್ಟು ನನ್ ಸಿಕ್ಕಿದ ಗಿಫ್ಟ್ನಲ್ಲಿ ನೋಡಿ ಏನಾಗಿದೆ.
ಇವನು ಎಂತ
ಇದು ಕಲರ್ ಪೆನ್ಸಿಲ್ ಹುಟ್ಟ ನನ್ನ ಸ್ಕೆಚ್ ಪೆನ್ ಹಾಳು ಮಾಡ್ದ ಪೆನ್ಸಿಲ್.
ಇವಳೇನು ಎಲ್ಲ ನೀಟಾಗಿ ಇಟ್ಕೊಂಡ್ಬಿಟ್ಟವಳು ಇವಳು.
ತಿರುಗಿಸು ಮತ್ತೆ ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ಆಯ್ತಾ. ನನ್ನ ಸ್ಕೆಚ್ ಪೆನ್ ಎಲ್ಲ ಹಾಳು ಮಾಡ್ದ. ನನ್ನ ಪೆನ್ ಪೆನ್ಸಿಲ್ ಪ್ರತಿಯೊಂದು ತರದನ್ನು ಎಲ್ಲ ಮುರಿದು ಮುರಿದು ಬಿಸಾಕ್ತಾನೆ.
ಇಲ್ಲಾಂದ್ರೆ ಇವಳೆಲ್ಲ ಕ್ಲೀನಾಗಿ ಇಟ್ಕೊಂಡ್ಬಿಡ್ತಾಳೆ.
ಹೌದು ಹೌದು,
ಬಾಯಿ ಮುಚ್ಕೊಂಡು ಕುತ್ಕೊಳ್ಳೆ
ಅದೆಲ್ಲ ಪ್ಲಾಸ್ಟಿಕ್ ರ್ಯಾಪ್ಸ್ ಬರುತ್ತಲ್ಲ ಫ್ರೆಂಡ್ಸ್, ದೊಡ್ಡದು ಟ್ವೆಂಟಿ ಫೋರ್ ಕಲರ್ಸು,
ಹಾಳು ಮಾಡ್ಕೊಂಡ್ರೆ ಆಡುವತ್ತೆ.
ಅಮ್ಮಡವ ನೀನು.
ಅದೆಲ್ಲ ಮುರಿದಾಕೊಂಡ್ರೆ
ಸಾಕು ಸಾಕು, ಓವರಾಗಿ ಆಡ್ಬೇಡ. ಬರೀ ಇವಳು ಪುರಾಣನೇ ಆಯ್ತದೆ ದಿನ.
ದಿನ.
ಆ ಮಗುಗಿಂತ ಇವಳ್ದೇ ಜಾಸ್ತಿ ಇಷ್ಟು ದೊಡ್ಡೋಳಾಗಿ.
ನಾನು ಇವಾಗ ಒಂದು ನೋಟ ಸಾಮಾನು ಹಾಳು ಮಾಡ್ತೀನಿ.
ಇವು ನಾನು ನಿನ್ಗೆ ಏನು ಹೇಳಿದ್ದೆ? ನಾನು
ನಮ್ಮ ಪಪ್ಪ ಅವಲ್ಲ, ನಾನು ಹೇಳ್ತೀನಿ ಪಪ್ಪನ ಕೈಲಿ ಹಾಳು ಮಾಡ್ತೀನಿ.
ನಾನು ನಿಂಗೆ ಜಡೆ ಟೇಪ್ ಬಿಚ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕು ಅಂತ. ತಮ್ಮ,
ನೀವು ಪಡ್ಕೊಂಡ್ರು
ನಾನು ಪಪ್ಪಂಗೆ ಹೇಳ, ಇನ್ನೇನು ಕೆಲಸ ನಿಮ್ಗಳಿಗೆ? ನೀನು ಹೇಳು ನೀನು ಹೇಳು.
ನಾ ಕುಕ್ಕನ್ಕೊಂಡು ಏನು ಕೊಡ್ತೀನಿ ಅಪ್ಪನ ಅಪ್ಪನಿಗೆ ಹೇಳು ಅಪ್ಪನಿಗೆ.
ಆಯಿತು, ಅಕ್ಕಂಗೆ ಬುಕ್ ಸ್ಟಾಲ್ ಏನೂ ಕೊಡಿಸ್ಬೇಡ ಅಂದ್ಲ ಅಪ್ಪಂಗೆ. Okay done. ಹ್ಞೂ ಸಾಕು, ಬಾಯಿ ಮುಚ್ಕೊಂಡಿರು ನೀನು. ನೀನೇ ಆ ಹುಡ್ಗಂಗೆ ಗಲಾಟೆ ಮಾಡಿಸೋದು.
ಅಷ್ಟೆಲ್ಲ ಇವ್ರು ಸೆಟ್ ಮಾಡ್ಬಿಡೋದು, ಆಮೇಲೆ ನಮ್ಮ ಮೇಲೆ ಎತ್ತಾಕ್ಬಿಡೋದು.
ಹಾಂ
ನಾನು ಮುಂದೆ.
ಹ್ಞೂ, ನೀನು ಮುರಿದಾಕು ತಗೋ. ಎಲ್ಲರೂ ಮುರಿದಾಕಿ. ಮನೇಲಿ ಆ ರವಿಚಂದ್ರನ್ ಫಿಲಮ್ ಮಾಡ್ತಾರಲ್ಲ ಹಂಗೆ ಪೀಸ್ ನೋಡು, ಬಿಸ್ಕೆಟ ಬಿದ್ದೋಯ್ತು, ಪೀಸ್ ಪೀಸ್ ಎಲ್ಲ ಪೀಸ್ ಪೀಸ್ ಮಾಡ್ರಿ. ಅವ್ನು ಮುರ್ದ ಅಂತ ನೀನು ಮುರಿ, ನೀನು ಮುರ್ದ ಅಂತ ಅವನು ಮುರೀಲಿ. ಈ ಬಿಸ್ಕೆಟು ಪೀಸ್ ಪೀಸ್ ಆಗೋಯ್ತದ ಕೆಳಗೆ. ಅಯ್ಯ, ಇದೇ ಆಗೋಯ್ತು ಇವ್ರಿಬ್ರದ್ದು. ಎಕ್ಸಾಮ್ ಇದೆ ಫ್ರೆಂಡ್ಸ್, ಅವಳಿಗಲ್ಲ ನನಗೆ ಎಕ್ಸಾಮ್. ನಾನೇ ಹೋಗಿ ಬರೀತೀನಿ, ಹಾಳಾಗಿ ಹೋಗ್ಲಿ, ನಾನೇ ಹೋಗಿ ಬರೆದು ಬಿಡ್ತೀನಿ. ಅಷ್ಟು ಟಾರ್ಚರ್ ಕೊಡ್ತಾರೆ ಓದೋಕ್ಕೆ.
ದಿನ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳೋದ್ ನಾನು.
ಅಯ್ಯೋ ಸಾಕಾಗ್ಬಿಟ್ಟೈತೆ ನಂಗಂತೂ. ಅದೇ ಯಾವಾಗ ಎಕ್ಸಾಮ್ ಮುಗಿದು ದಸರಾ ರಜೆ ಕೊಡ್ತಾರ. ಇನ್ನು ರಜಾ ಕೊಟ್ಟರು ಏನು ಮಾಡ್ತಾರೆ ಗೊತ್ತಾ? ಆ ಟಿ ವಿ ಕಿತ್ತಾಡ್ತಾರೆ, ಇಬ್ಬರು ಕಿತ್ತಾಡ್ತಾರೆ. ನಾನು ಯೂಟ್ಯೂಬ್ ನೋಡ್ತೀನಿ, ನಾನು ಯೂಟ್ಯೂಬ್ ನೋಡ್ತೀನಿ. ಮೊಬೈಲಲ್ಲೂ ನೋಡ್ತಾರೆ, ಟಿ ವಿಲೂ ನೋಡ್ತಾರೆ, ಎಲ್ಲ ಸಿಕ್ ಸಿಕ್ಕಿದ್ರಾಗೆಲ್ಲ ಹುಚ್ಚರಂಗೆ ನೋಡ್ತಾರೆ. ನಂಗೆ ಮೊಬೈಲು ಕೊಡಲ್ಲ, ಟಿ ವಿ ರಿಮೋಟು ಕೊಡಲ್ಲ. ನೋಡಿ ಚಾಕ್ಲೇಟ್ ತಂದ್ಬಿಟ್ಟು ಇದಕ್ಕೊಂದು ದೊಡ್ಡ ರಂಪ. ಇವ್ರು ತಿನ್ನೋ ತನಕ ತಿನ್ಬಿಟ್ಟು ನಾನು ತಿನ್ನಲ್ಲ, ಅವ್ನು ಇಷ್ಟೇ ಇಷ್ಟು ತಿಂದಿದ್ದಕ್ಕೆ ನಾನು ತಿನ್ನಲ್ಲ, ಅವನೇ ತಿಂದಿರ್ತಾನೆ.
ನಾನು ತಿನ್ಕೊಡ್ತೀನಿ ನಿಂಗೆ.
ತಿನ್ಕ ಇಡೀ ತಿನ್ಕ
ಒಟ್ನಲ್ಲಿ ನಮ್ಮ ಅಪ್ಪ ಬಂದ್ಮೇಲೆ ಎಲ್ಲರೂ ಕಂಪ್ಲೇಂಟ್ ಮಾಡ್ತೀವಿ. ಫಸ್ಟ್ ನಾನು ಮೇಯ್ನಾಗಿ.
ತಿನ್ಕ ತಗ, ಎಲ್ಲ ತುರಿಕಂಡ ತಿನ್ಕೊಬಿಡು, ಎಲ್ಲ ತಿನ್ಕೊಬಿಡು ನೀನು. ಎಲ್ಲ ಸಾಕು ಸಾಕು, ಯಾವ ಬಿಸ್ಕೆಟ್ ತಿನ್ಬೇಡ ನೀನು, ಅಷ್ಟೇ ಸಾಕು. ನಿಮ್ಮಲ್ಲಿ ಹಿಂಗೆ ಮಾಡ್ತಾರೆ ಮಕ್ಕಳು ಅಂತ ಕಮೆಂಟ್ ಮಾಡಿ. ನಮ್ಮ ತಲೆ ಕೆಟ್ಟ ತಗೋ. ಕಾಫಿ ಕುಡಿಯಲ್ಲೇನಾ?
ಅವ್ರ ಮನೇಲಿ ಏನ ಕಿತ್ತಾಕ್ತಾರೆ, ಇದೆಲ್ಲ ಬರೀ ಸ್ಟಾರ್ಟಿಂಗ್ ಲೆವೆಲ್ ಅಷ್ಟೇ.
ಇವಳು ಗೊತ್ತು, ಹೋಗಿ ನೋಡೋಳೆ. ನಾವು ಸಾರಿ, ನಾವು ಸ್ನ್ಯಾಕ್ಸ್ಗೆ ಡಬ್ಬನೇ ಮಡಿಕೊಂಬಿಟ್ಟಿದ್ದೀವಿ ನೋಡಿ. ಏನೇನು ಬೇಕು ಎಲ್ಲ ಮಡಿಕೊಂಬಿಟ್ಟಿದ್ದೀವಿ. ಆ್ಯಕ್ಚುಲಿ ಆಲ್ಕೋವಾ ಕಳಕೆ ಬೀಜದ್ದು ಎಂತ ಆಯ್ತಾ, ಚಿಕ್ಕಿ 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 ದೊಡ್ಡಿ ಎಲ್ಲ ತಗೊಬಂದಿದ್ದು. ಚಿಕ್ಕವ್ವ ದೊಡ್ಡಮ್ಮನೆಲ್ಲ ತಿಂದಾಕ್ಬಿಟ್ಟಿದ್ದೀವಿ. ಕಡಲೆಕಾಯಿ ಬೀಜದ ಮಿಠಾಯಿನ ಇಂಗ್ಲೀಷಲ್ಲಿ ಚಿಕ್ಕಿ ಅಂತಾರಲ್ವ, ಅದಕ್ಕೆ ಚಿಕ್ಕಮ್ಮನ ದೊಡ್ಡಮ್ಮ ಎಲ್ಲರನ್ನೂ ತಂದು ಚಿಕ್ಕಿ ದೊಡ್ಡಿ ಎಲ್ಲನೂ ತಿಂದು ಖಾಲಿ ಮಾಡಿಬಿಟ್ಟು ಲಾಸ್ಟ ಬರೀ ಕಡಲೆಕಾಯಿ ಬೀಜ ಚೋ ಚೋವು ಯಾವ್ಯಾವ ಚೆನ್ನಾಗಿರಲ್ಲ ಸುಮಾರಾಗಿರ್ತಾವೆ ಅವು ಉಳಿಸ್ಕೊಬೇಡ, ಇನ್ನು ಮಿಕ್ಕಿದೆಲ್ಲ ತಿಂದಾಕ್ಬಿಟ್ಟವ್ರೆ. ದಪ್ಪ ದಪ್ಪ ಚೌ ಚೌವು ಆಲ್ಕೋವ ಎಲ್ಲ ತಿಂದಾಕ್ಬಿಟ್ಟವ್ರೆ. ಉಳಿದು ಬಳ್ದಿರೋದು ನಾನು ತಿನ್ಕೊಳ್ಳೋದು, ವೇಸ್ಟ್ ಆಯ್ತದೆ ಅಂತ. ಅಲ್ಲ
ಯಾಕಂದ್ರೆ ಇವರೇ ಬರ್ತಾರೆ ಸ್ನ್ಯಾಕ್ಸು ನಾವೆಲ್ಲ.
ತರ.
ಸೊ ಗೈಸ್, ನೀವು ಅಂಕಲ್ ತರಂಗೆ ಕ್ಯಾಮ್ರಾ ಎದುರಿಗೆ ಯಾರು ಕಾಣಿಸ್ತಾ ಇಲ್ಲ, ಹೇಳ್ಬೇಕಂದ್ರೆ ಕೆಳಗೆ ನೋಡಿ. ಸೊ ಇವಾಗ ಕಾಣಿಸ್ತಾ ಇದ್ದಾರೆ ನೋಡಿ ಮೇಲ್ಗಡೆ.
ಸೊ ನನ್ನ ಮಗ ಪೂರಿ ಮಾಡಬೇಕು, ಅವ್ನು ರೈಸ್ ತಿನ್ನಲ್ಲ. ಇವತ್ತು ನಾನ್ ವೆಜ್ ತೊಗೊಬಂದಿದ್ದೀನಿ. ಸೊ ತುಂಬ ದಿವಸ ಆಗಿತ್ತು, ಮನೇಲೂ ಮಾಡಿರಲಿಲ್ಲ. ಹಾಗಾಗಿ ಕಬಾಬ್ ಆ್ಯಂಡ್ ಕುಷ್ಕ ತೊಗೊಬಂದಿದ್ದೀನಿ. ಫಸ್ಟ್ ನನ್ನ ಮಗಗೆ ಸರ್ವ್ ಮಾಡಿಕೊಟ್ಬಿಡ್ತೀನಿ.
ಯಾಕೆಂದರೆ ನಾನು ಇನ್ನೂ ಹೋಮ್ವರ್ಕ್ ಬರೀಬೇಕು, ಇನ್ನೂ ಅಷ್ಟು ಬರ್ದಿಲ್ಲ, ಅದಕ್ಕೆ ನಾನು ಫಸ್ಟ್ ತಿಂದ್ಬಿಡ್ತೀನಿ. ನಂಗೂ ಲಾಸ್ಟ್ನಲ್ಲಿ ಮನಗಬೇಕಾದ್ರೆ ತಿಂತೀನಿ ಅಂದರೆ ಡೈಜೆಷನ್ ಆಗಲ್ಲ. ಆಮೇಲೆ ಏನೋ ಮನಗಬೇಕಾದ್ರೆ ಇದಾಗುತ್ತೆ ಅಂದ್ಬಿಟ್ಟು ಅಮ್ಮ ಇವಾಗಲೇ ಹಾಕ್ಕೊಡ್ತಾ ಇದ್ದಾರೆ.
ನಾನ್ ವೆಜ್ಜು ಮಲಗ್ ಮಲಗ್ಕೊಳ್ಳೋಕ್ಕೂ ಮುಂಚೆನೇ ತಿನ್ಕೋಬೇಕು, ಇಲ್ಲಾಂದರೆ ಡೈಜೆಷನ್ ಆಗಲ್ಲ. ಹಾಗಾಗಿ ಅವಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಮನೇಲಿ ಮಾಡೋಕ್ಕೆ ಬೋರಿಂಗು, ಯಾರು ಮಾಡ್ತಾರೆ, ಅಷ್ಟೊಂದೇನು ತಿನ್ನಲ್ಲ ಜಾಸ್ತಿ. ಹಾಗಾಗಿ ಹೊರಗಡೆ ತಗೊಬಂದು ತಿನ್ಕೊಂಡ್ಬಿಡೋಣ ಅಂತ. ಇಲ್ಲ ಮನೆ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಕುಷ್ಕ ಮತ್ತು ಕಬಾಬ್ ತಂದರೆ ಸಾಕು. ಹಾಫ್ ಹಾಫೇ ಎಷ್ಟೊಂದು ಕೊಟ್ಟಿರ್ತಾರೆ ಅವ್ರು.
ಇಷ್ಟು ಕೊಡ್ತಾರೆ, ಇದು ಆಫ್ ಅಲ್ವಾ?
ಕುಶ್ ಹ್ಞೂ ಹಾಫೇ ಹಾಫೇ ಎಷ್ಟೊಂದು ಕೊಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾಂ, ಕಬಾಬು ಟೇಸ್ಟಿಯಾಗಿರುತ್ತೆ,
ನನಗೆ ತೋರ್ಸು, ನನಗೆ ತೋರ್ಸು,
ಕಬಾಬು ಎಲ್ಲ
ಹ್ಞೂ
ನನಗೆ ತೋರ್ಸು.
ಚೆನ್ನಾಗಿರುತ್ತೆ ಟೇಸ್ಟು.
ಅವನಂತೆ ತೋರ್ಸು ಪಾಪನಂತೆ. ಹಾಂ,
ಹ್ಞೂ ಏನು ಹೇಳು,
ಚಾಕಿ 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 ತಂದೆ.
ಏನು ಊಟ ಮಾಡೋ ಟೈಮಾಗೆ ಚಾಕ್ಲೇಟ್ನೆಲ್ಲ ತರ್ತಾನೆ.
ಟುಡೇ is dinner. ನಾನೇ ಮಾಡಿರೋಂತಹ ಕಬಾಬ್ ಅಂಡ್ ಬಿರಿಯಾನಿ ಅಂತ ಹೇಳೋಕ್ಕಾಗಲ್ಲ.
ಓ ವಾ,
ಸೊ ಅಂಗಡಿಯಿಂದ ತಂದಿದ್ದು. ಬಿರಿಯಾನಿ ತೊಗೊಳಲ್ಲ ಯೂಶ್ವಲಿ, ಯಾಕಂದರೆ ನಾವು ಜಾಸ್ತಿ ತಿನ್ನಲ್ಲ ನಾನ್ ವೆಜ್, ಅಂದರೆ ಚಿಕನ್ ಎಲ್ಲ ಜಾಸ್ತಿ ತಿನ್ನೋಕೆ ಇಷ್ಟ ಆಗಲ್ಲ. ಅಂದರೆ ಬಿರಿಯಾನಿಲಿ ಪೀಸಸ್ ಹಾಕ್ಬಿಟ್ರೆ ಒಂಥರ ಹೆವಿ ಅನ್ಸ್ಬಿಡುತ್ತೆ ಕಬಾಬು ತಿಂದು ಅದು ತಿನ್ನೋಕೆ. ಆಗ ಬರೀ ಕಬಾಬ್ ಆ್ಯಂಡ್ ಕುಷ್ಕ ಮಾತ್ರ ತರೋದು. ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಲ್ಲಿ. ನೋಡಿ, ಏನು ತರಿಸಿದ್ರು ನನ್ನ ಮಗನಿಗೆ ಮಾತ್ರ ಅವನಿಗೆ ಇಷ್ಟ ಆಗಿದೆ ಮಾಡಿಕೊಡ್ಬೇಕು. ಪೂರಿ ಇಲ್ಲ ದೋಸೆ, ಇಡ್ಲಿ. ಅನ್ನ ಕಡಿಮೆ ತಿನ್ನೋದು, ತಿಂತಾನೆ ಇಲ್ಲ ಅಂತಲ್ಲ. ಇವತ್ತು ಆ ರೈಸ್ ಮಾಡಿಲ್ಲ, ಹೊರ್ಗಡೆ ತಂದು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಹಾಗಾಗಿ ಇನ್ನು ರೈಸ್ ಮಾಡಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ ಅಂದರೂ ಎರಡೆರಡು ಅಡುಗೆ ಎರಡೆರಡು ತಿಂಡಿ ಮಾಡೋಷ್ಟ್ರಲ್ಲಿ ತಲೆ ಕೆಟ್ಟು ಹೋಗ್ಬಿಡುತ್ತೆ.
ಮಮ್ಮ
ಮಕ್ಕಳು ತಿನ್ನಲೇಬೇಕಲ್ವ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಕಷ್ಟಪಟ್ಟು ಮಾಡ್ತೀನಿ. ನಮ್ಮ ಪ್ರತೀಕ್ಷನ್ ಥರ ಆಗೋವರೆಗೂ ಭಾರಿ ಕಷ್ಟ. ಅಂದರೂ ಐದು ವರ್ಷ ಆಗೋವರೆಗೂ ನಾವು ತಿನ್ನೋ ಫುಡ್ ತಿನ್ನಲ್ಲ. ಜಾಸ್ತಿ ಖಾರ ಇದ್ದರೆ ಕಷ್ಟ ಆಗುತ್ತೆ ಅವ್ನಿಗೆ ತಿನ್ನೋಕ್ಕೆ. ಹಾಗಾಗಿ ಈ ಥರ ಪೂರಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದು ಅದನ್ನು ಮೇಂಟೈನ್ ಮಾಡಬೇಕು, ಇನ್ನೇನು ಮಾಡೋಕ್ಕಾಗತ್ತೆ. ಸೊ ಹಾಗಾಗಿ ಅವನೊಬ್ಬನಿಗೋಸ್ಕರ ಪೂರಿ ಮಾಡ್ಕೋತಾ ಇದ್ದೀನಿ ನೋಡಿ. ಕೈಲಿ ಆಗಲ್ಲ ಅಂದ್ರೂ ಮಾಡ್ತಾಯಿದ್ದೀನಿ. ಪಾಪ ಅವನು ತಿನ್ಬೇಕಲ್ವಾ, ಇನ್ನು ಅವ್ನು ತಿಂದೇ ಇದ್ರೆ ಸಮಾಧಾನನೇ ಇರಲ್ಲ ನನಗೆ. ಅದಕ್ಕೆ ಅಂದರೆ ಚಿಕನ್ ನಾನ್ ವೆಜ್ ಎಲ್ಲ ತಿಂತಾನೆ ಇಲ್ಲ ಅಂತಲ್ಲ, ಬಟ್ ರೈಸ್ ತಿನ್ನಲ್ಲ. ಹೆವಿ ಖಾರ ಇರುತ್ತೆ, ಕಬಾಬೆಲ್ಲ ತಿಂತಾನೆ, ರುಚಿಯಾಗಿರುತ್ತೆ ಅಂದ್ಬಿಟ್ಟು. ಅದೇನೋ ಅನ್ನ ಸಾರು ಮಾತ್ರ ತಿನ್ನಲ್ಲ, ಖಾರ ಅಮ್ಮ ಬೇಡ ನಂಗೆ ಪೂರಿ ಮಾಡ್ಕೊಂಬ ಅಂತಾನೆ. ವಿಚಿತ್ರ ಮಕ್ಕಳು, ನಾನ್ ವೆಜ್ ಮಾತ್ರ ತಿಂತಾರೆ, ಅನ್ನ ಎಲ್ಲ ತಿನ್ನಲ್ಲ. ಚೊಕ್ಕಿ ಚೊಕ್ಕಿ ತಿಂತ ಅಂತ ಅಂದ್ಬಿಟ್ಟು ತಿಂದ ಆಗೋಯ್ತಾ? ಚೊಕ್ಕಿ ಚೊಕ್ಕಿ ತಿಂದ ಬಿಸಾಕ್ಬಿಟ್ಟ, ಅರ್ಧನೇ ತಿಂದ್ಬಿಟ್ಟು.
ಎಲ್ಲ ತೆಗೆಸ್ಕೊತಾನೆ, ತಿನ್ನಕ್ಕೆ ಬರಲ್ಲ, ಬಿಸಾಕಿರ್ತಾನೆ. ಸೊ ನನ್ನ ಮಗ ಪೂರಿನ ಬರೀ ಪೂರಿ ತಿನ್ನಲ್ಲ, ಸಾರು ಕೇಳ್ತಾನೆ. ಇಲ್ಲಿ ಕುಷ್ಕ ತರ್ತೀವಲ್ಲ, ಸೊ ಹಾಗಾಗಿ ಅವರೇ ಸೇರೋ ಕೊಟ್ಟಿರ್ತಾರೆ. ಇವಾಗ ಅದನ್ನೇ ಹಚ್ಬಿಟ್ಟು ತಿನ್ನಿಸ್ಬಿಡ್ತೀನಿ, ಇಲ್ಲಾಂದ್ರೆ ಸಾರಿಲ್ಲ ಅಂದರೆ ತಿನ್ನಲ್ಲ ಪೂರಿನ. ಇನ್ನು ಮತ್ತೆ ಅವನಿಗೋಸ್ಕರ ಯಾವಳು ಸಾರು ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡು ಕೂತ್ಕೋತಾಳೆ. ಚಟ್ನಿ ತಿನ್ನಲ್ಲ ಅವಳು ಯೂಸ್ವಲಿ, ಯೂಶ್ವಲಿ ಸಾಂಬಾರೇ ತಿನ್ನೋದು. ಸದ್ಯಕ್ಕೆ ಅವ್ರು ಶೇರ್ವ ಕೊಟ್ಟಿದ್ದಾರಲ್ಲ, ಅದಕ್ಕೆ ಡಿಪ್ ಮಾಡಿ ತಿನ್ನಿಸ್ಬಿಡೋಣ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಹಾಕ್ಬಿಡೋಣ. ಓಕೆ, ನನ್ನ ಮಗನ ಡಿನ್ನರ್ ಟಾನ್ ಟಾನ್ ರೆಡಿ ಆಯ್ತು, ಅವನು ತಿನ್ಸೋಣ. ಓಕೆ, ಸೊ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಓಕೆನಾ? ತುಂಬ ದಿವಸ ಆಗ್ಬಿಟ್ಟಿತ್ತು, ಹಾಗಾಗಿ ಇವತ್ತು ಹಂಗೆ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿ ರ್ಯಾಂಡಮ್ ಆಗಿ ಎಂಡ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಇಲ್ಲ ಇದರಲ್ಲಿ. ಓಕೆ, ಬಾಯ್ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಸಿಗೋಣ, ಬಾಯ್.